ನಮಸ್ಕಾರ, A1 TV news ಕರ್ನಾಟಕಕ್ಕೆ ಸ್ವಾಗತ ಸುಸ್ವಾಗತ. ಜಮಖಂಡಿಯ ಹಜರತ್ ಅಬೂಬಕರ್ ದರ್ಗಾದಲ್ಲಿ ಶಹೀದ್ ಹಜರತ್ ಟಿಪ್ಪು ಸುಲ್ತಾನ್ ಜಯಂತ್ಯೋತ್ಸವ ಸಮಿತಿ ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಕೌಮಿ ಏಕತಾ ಸಮ್ಮೇಳನವು ಯಶಸ್ವಿಯಾಗಿ ಜರುಗಿತು. ಇದರ ಅಧ್ಯಕ್ಷರಾದ ಕಂಗ್ನೋಳಿಯವರು ಸ್ವಾಗತ ಭಾಷಣವನ್ನು ಮಾಡಿ ಎಲ್ಲರಿಗೆ ಸ್ವಾಗತಿಸಿದರು ಮತ್ತು ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮೌಲಾನಾ ಅಬ್ದುಲ್ಲಾ ಸಲೀಂ ಕಮರ್ ಚತುರ್ವೇದಿ ಬಿಹಾರ್ ಹಾಗೂ ಶ್ರೀ ಮಹೇಶ್ವರಾನಂದ ಸ್ವಾಮೀಜಿ ಪೀಠಾಧ್ಯಕ್ಷರು, ಕರ್ನಾಟಕ ಶಿವಶರಣ ಶ್ರೀ ಅಲ್ಲಮ ಪ್ರಭು ಅಹಿಂದ ಗುರುಪೀಠ ಹಾವೇರಿ ಮತ್ತು ಪೂಜ್ಯ ಶ್ರೀ ಆನಂದ ದೇವರು ಓಲೆಮಠ ಜಮಖಂಡಿ ಹಾಗೂ ಕಾರಿ ಸಮೀವುಲ್ಲಾ ಖಾದ್ರಿ ಜಿಲ್ಲಾಧ್ಯಕ್ಷರು ಅಹ್ಲೆ ಸುನ್ನತ್ ಜಮಾತ್ ಬಾಗಲಕೋಟ್ ಹಾಗೂ ಹಜರತ್ ಪೀರ್ ಸೈಯದ್ ಕಾಶಿಂ ಅಶ್ರಫ್ ಉತ್ತರ ಪ್ರದೇಶ್ ಹಾಗೂ ಶ್ರೀ ಸಹಜಾನಂದ ಅವಧೂತರು ರುದ್ರಾವಧೂತ ಮಠ ಜಮಖಂಡಿ ಮತ್ತು ಹಜರತ್ ಮೌಲಾನಾ ಮೊಹಸಿನ್ ಅಹಮದ್ ಇನಾಮಿ ಸೆಕ್ರೆಟರಿ ಜಮಿಯತ್ ಉಲ್ಮಾಯೆ ಹಿಂದ್ ಜಿಲ್ಲಾ ಬಾಗಲಕೋಟ್ ಮತ್ತು ರೆವರೆಂಡ್ ಫಾದರ್ ಲಕ್ಷ್ಮಣ್ ಬಿ ಎಲ್ಲ ಮಹನೀಯರು, ಸೂಫಿ ಸಂತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಇಂದಿನ ಕಾಲಘಟ್ಟದಲ್ಲಿ ನಾವು ಯಾವ ರೀತಿ ಇರಬೇಕು, ಬದುಕಬೇಕು, ನಮ್ಮ ಸಮುದಾಯವನ್ನು ಯಾವ ರೀತಿ ನಾವು ಮೇಲಕ್ಕೆ ತರಬೇಕು ಅನ್ನೋ ಚರ್ಚೆ ಈ ವೇದಿಕೆ ಮುಖಾಂತರ ಆಗಬೇಕಂತ ನನ್ನ ಮನವಿ. ಕಾಲ ಬದಲಾಗ್ತದೆ. ಯಾವ ರೀತಿ ಗಡಿಯಾರ ಮುಂದೆ ಹೋಗ್ತದೆ, ಆ ರೀತಿ ನಮ್ಮ ವಿಚಾರಗಳು, ಸಮಸ್ಯೆಗಳು ಬದಲಾಗ್ತವೆ. ಅದ್ರ ತಕ್ಕಂತೆ ನಾವು ಕೂಡ ಬದಲಾವಣೆ ಆಗಬೇಕಾಗಿದೆ. ಹಿಂದೆ ಶಿಕ್ಷಣ ಇಲ್ಲದೆ ನಾವೇನೆಲ್ಲ ಸಾಧನೆ ಮಾಡ್ಬೋದಿತ್ತು, ಆದ್ರೆ ಇವತ್ತು ಶಿಕ್ಷಣ ಬಹಳ ಮುಖ್ಯ.
ಹಿಂದೆ ನಾವು ಶಿಕ್ಷಣ ಇಲ್ಲದೆ ನಮ್ಮ ಜೀವನ ನಡೆಸ್ತಾ ಇದ್ವಿ, ವಿಶೇಷವಾಗಿ ಈ ಸಮುದಾಯ ಅಲ್ಪಸಂಖ್ಯಾತರು ಮುಸ್ಲಿಮರು. ಆದರೆ ಇವತ್ತಿನ ಶಿಕ್ಷಣ, ದುಡಿಮೆ ಜೊತೆ ಶಿಕ್ಷಣ ಬಹಳ ಅವಶ್ಯಕತೆ ಇದೆ. ನಿಮ್ಮಲ್ಲಿ ಕೂಡ ಡಾಕ್ಟರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, UPSCಯಲ್ಲಿ ಪಾಸ್ ಆಗಬೇಕು, KASನಲ್ಲಿ ಪಾಸ್ ಆಗಬೇಕು. ಈ ಮನಸ್ಥಿತಿ ನೀವೆಲ್ಲ ಬರಬೇಕಾಗಿದೆ. ಜೊತೆಗೆ ನಿಮ್ಮ ಉದ್ದಿಮೆ, ನಿಮ್ಮ ದುಡಿಮೆ ಇದನ್ನು ಕೂಡ ಮುಂದುವರಿಸಬೇಕಾಗಿದೆ. ಹಿಂದೆ ಎಲ್ಲ ಕೈಲೇ ಮಾಡಬೇಕಾಯ್ತು, ಹ್ಯಾಂಡ್ ಮೇಡ್ ಇತ್ತು. ಈಗಿಲ್ಲ, ಅದು ಕಾಲ ಹೋಯ್ತು. ಈಗೆಲ್ಲ ಮಷಿನರಿ, ಟೆಕ್ನಾಲಜಿ. ಇದಕ್ಕೆ ಜೊತೆಗೆ ನೀವೆಲ್ಲ ಹೋಗಬೇಕಾಗಿದೆ. ಮತ್ತು ಇವತ್ತಿನ ಪ್ರಸ್ತುತ ಸ್ಥಿತಿಯಲ್ಲಿ ಯಾವ ರೀತಿ ನಾವು ಬದುಕಬೇಕು, ಯಾರನ್ನು ನಮ್ಮ ಸಹಾಯ ಪಡಿಬೇಕು, ಯಾರಿಂದ ನಾವು ಮುಂದೆ ಹೋಗ್ಬೇಕು ಅನ್ನೋದು ಕೂಡ ಬಹಳ ಅವಶ್ಯಕತೆ ಇದೆ ಇವತ್ತು. ಸೊ ವೇದಿಕೆ ಮೇಲೆ ಎಲ್ಲ ಗಣ್ಯರು ಅವ್ರದ್ದೇ ಸುಮಾರು 30-40 ವರ್ಷಗಳಿಂದ ಸಮಾಜಕ್ಕೆ ಹೇಳಿ ಹೇಳಿ ಅವರ ಅನುಭವ ಇದೆ. ಅದನ್ನೆಲ್ಲ ಕೇಳಬೇಕು ನೀವು. ಕೇಳಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದನ್ನು ಜಾರಿಯಲ್ಲಿ ತರಲಿಕ್ಕೆ ನೀವೆಲ್ಲ ಪ್ರಯತ್ನ ಮಾಡಬೇಕು. ಸ್ವಾಮೀಜಿ ಅವರಿದ್ದಾರೆ, UP ಬಿಹಾರದಿಂದ ಬಂದಿದ್ದಾರೆ. ಅಲ್ಲಿಂದ ಬರಲಿಕ್ಕೆ ಕಾರಣ ನಿಮ್ಮೆಲ್ಲ ಬದಲಾವಣೆ ಮಾಡಬೇಕು. ನೀವು ಈ ಭಾರತದ ಮುಖ್ಯವಾಹಿನಿಗೆ ಬರಬೇಕು. ಸುಮಾರು ಕಡೆ ನಾವು ಗೋಕಾಕದಲ್ಲಿ ಕಾರ್ಯಕ್ರಮ ಮಾಡುವ ಒಂದ್ಸಾರಿ ಬೆಳಗಾವಲ್ಲಿ ಕೂಡ ಅವ್ರ ಕೂಡಿದ್ವಿ ನಾವು. ಅವ್ರು ಬರೋ ಉದ್ದೇಶ ಸುಮ್ಮನೆ ಭಾಷಣ ಮಾಡಲಿಕ್ಕೆಲ್ಲ, ನೀವು ಬದಲಾವಣೆ ಆಗಬೇಕು. ನೀವು ಈ ದೇಶದ ಮುಖ್ಯವಾಹಿನಿಗೆ ಬರಬೇಕು. ಎಲ್ಲ ವಲಯಗಳಲ್ಲಿ ಕೂಡ ನಿಮ್ಮದೇ ಆದ ಪಾತ್ರ ಇರಬೇಕು. ಜೊತೆಯಾಗಿ ಕೂಡ ಈ ದೇಶವನ್ನು ಕಟ್ಟಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ ಮಾತನ್ನ ಇವತ್ತು ಹೇಳಕ್ಕೆ ಎಲ್ಲ ನಾಯಕರು ಕೂಡ ಇಲ್ಲಿ ಬಂದಿದ್ದಾರೆ. ಅವ್ರ ಮಾತಾದ ನಿಮ್ಮ ಗುರುಗಳು ಹೇಳ್ತಾ ಇದ್ರು, ಈ ಮಾಲಾರ್ಪಣೆಗೆ ಹೋಗ್ಬೇಕಂತ ನಿನಗೆ ಹೇಳ್ತಾ ಇದ್ರು. ನಾವೆಲ್ಲ ಅಷ್ಟು ದೂರಿಂದ ಇಲ್ಲೆಲ್ಲ ಹೇಳಕ್ಕೆ ಬಂದಿದ್ದೀವಿ, ಇವರು ಮಾಲಾರ್ಪಣೆಯಲ್ಲಿ ಇದ್ದಾರಂತ. ಸೊ ಅದಕ್ಕೆ ಅವರೆಲ್ಲ ವಿಚಾರಗಳು ಕೇಳಬೇಕು. ಉತ್ತಮ ಶಿಕ್ಷಣ ನಿಮ್ಮ ಮಕ್ಕಳಿಗೆ ಕೊಡಬೇಕು. ಬಹಳ ಮುಖ್ಯವಾಗಿರುವಂಥ ಇದು ಶಿಕ್ಷಣ ಇವತ್ತಿನ ಯುಗದಲ್ಲಿ. ಹಿಂದೆ 200 ವರ್ಷ ಹಿಂದೆ ಭೂಮಿ ಇದ್ದವರು ಬಹಳ ದೊಡ್ಡ ಶ್ರೀಮಂತರು ಅಂತ ಹೇಳ್ತಾ ಇದ್ದೀವಿ. ನಂತರ ನೌಕರಿ ಬಂತು, ಸರ್ಕಾರಿ ನೌಕರಿಗಳಿದ್ರೆ ಭಾರಿ ದೊಡ್ಡವರಂತ ಹೇಳ್ತಿದ್ವಿ. ಅದಾದ್ಮೇಲೆ ಬಿಸ್ನೆಸ್ ಬಂತು, ಅದಾದ್ಮೇಲೆ IT ಬಂತು, ವಿದೇಶಗಳಲ್ಲಿ ಹೋಗಿ ಬಂತು, ಈಗ AI ಬಂದಿದೆ ಇನ್ನೊಂದು. ಆ ಟೆಕ್ನಾಲಜಿ ನಾವೆಲ್ಲ ಅಡಾಪ್ಟ್ ಆಗ್ಬೇಕು AIಗೆ. ಸೊ ಇವನ್ನೆಲ್ಲ ಕಲಿಸ್ಲಿಕ್ಕೆ ನಾವೆಲ್ಲ ಬಂದು ನಮ್ಮ ವಿಚಾರಗಳನ್ನ, ನಮ್ಮ ಹೋರಾಟಗಳನ್ನ, ಈ ದೇಶದ ಏನು ಸಮಸ್ಯೆ ಇದೆ, ಆ ಸಮಸ್ಯೆಯಿಂದ ನಾವು ಹೇಗೆ ಹೊರಗಡೆ ಬರಬೇಕು ಅನ್ನೋದು ಇವತ್ತ ಈ ಏಕ್ತಾ ಸಮಾವೇಶದಲ್ಲಿ ಅವರವರ ಅನುಭವಗಳನ್ನು ಹೇಳಲಿಕ್ಕೆ ಬಂದಿದ್ದಾರೆ. ಜೊತೆಗೆ ಹಜರತ್ ಟಿಪ್ಪು ಸುಲ್ತಾನ್ ಅವರ ಬಗ್ಗೆ ಬಹಳಷ್ಟು ಜನಕ್ಕೆ ಅವರ ಇತಿಹಾಸ, ಹೋರಾಟ, ಅವರ ಆಡಳಿತ, ಅವರ ಸಮಾಜ ಸೇವೆ ಬಹಳಷ್ಟು ಜನಕ್ಕೆ ಬಹುಶಃ ಕಡಿಮೆ ನಾಲೆಜ್ ಇದೆ. ಅವರ ಕಾಲಾವಧಿಯಲ್ಲಿ ಬಹಳಷ್ಟು ಸುಧಾರಣೆಗಳನ್ನ ಮೈಸೂರು ಪ್ರಾಂತದಲ್ಲಿ ಮಾಡುವಂತ ಪ್ರಯತ್ನ ಮಾಡಿದ್ರು. ಆವಾಗ ಕೊಟ್ಟಂತ ಬಹಳಷ್ಟು ಆಡಳಿತ ವ್ಯವಸ್ಥೆ, ಕಾನೂನುಗಳು ಕೂಡ ಇವತ್ತು ಜಾರಿಯಲ್ಲಿ ನಮ್ಮ ಸರ್ಕಾರದಲ್ಲಿ ಕೂಡ ಇದೆ. ಸ್ವತಂತ್ರಕ್ಕೆ 70 ವರ್ಷ ಆದ್ರೂ ಕೂಡ ಅವ್ರು ಮಾಡಿದಂಥ ಕಾನೂನು ಕೂಡ ಇನ್ನೂ ಜಾರಿಯಲ್ಲಿದೆ. ಪೊಲೀಸ್ ವ್ಯವಸ್ಥೆಯನ್ನು ಕೂಡ ಅವಾಗೆ ಮಾಡಿದ್ರು ಅವರು. ನಾವೆಲ್ಲ ಮಿಸೈಲ್ ಈಗ ಕೇಳ್ತೀವಿ ನಾವು, ಅವಾಗೆ ಮಿಸೈಲ್ ಬಂತು. ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಕೂಡ ಮಿಸೈಲನ್ನ ಭಾರತ ದೇಶದಲ್ಲಿ ಪ್ರಥಮವಾಗಿ ಕಂಡುಹಿಡಿದನ್ನ ಆ ಸಂದರ್ಭದಲ್ಲಿ ನಾವು ಇತಿಹಾಸದಲ್ಲಿ ನೋಡ್ತೀವಿ ನಾವು. ಸೊ ಇಂಥ ಹತ್ತು ಹಲವಾರು ಕೆಲಸ ಮಾಡಿದಂಥ ವ್ಯಕ್ತಿ ಇವತ್ತನ್ನ ಸಮಾಜ ನೋಡುವಂಥ ದೃಷ್ಟಿ ಬೇರೆ ಆಗಿದೆ. ಟಿಪ್ಪು ಸುಲ್ತಾನ್ ಅಂದ್ರೆ ಬೇರೆ ರೀತಿಯಿಂದ ನೋಡುವಂಥ ಪ್ರಯತ್ನ ಆಗ್ತಾ ಇದೆ. ಅದಕ್ಕೆ ಇಂಥ ಕಾರ್ಯಕ್ರಮ ಮೂಲಕ ಅವರು ಒಬ್ಬರು ಈಗ ಹೇಳ್ತಾರೆ ಯಾರೋ ಸ್ವತಂತ್ರ, ಅವರು ಕೂಡ ಹೋರಾಟಕ್ಕೆ ಕಳೆಯನ್ನು ಉದ್ದಂತ ಕೆಲವರಲ್ಲಿ ಅವರು ಒಬ್ಬರು. ಮತ್ತು ಟಿಪ್ಪು ಸುಲ್ತಾನ್ ಕೂಡ ಪ್ಯೂರ್ ಅಪ್ಪಟ್ಟ ಕನ್ನಡಿಗ ಅಂತ ಹೇಳ್ತಲ್ಲ, ಪ್ಯೂರ್ ಕನ್ನಡ ಅವರು. ಅವರು ಉರ್ದು ಮಾತೃಭಾಷೆಯಿಂದ ಬಂದರೂ ಕೂಡ, ಬೇರೆ ಲ್ಯಾಂಗ್ವೇಜ್ ಕೂಡ ಅವರು ಕನ್ನಡವನ್ನು ಬೆಳೆಸಲಿಕ್ಕೆ ಮೈಸೂರು ಪ್ರಾಂತದಲ್ಲಿ ಬಹಳ ಪ್ರಯತ್ನ ಪಟ್ಟಿದ್ರು. ಅವರ ಮನೆಯಲ್ಲಿ, ಅವರ ಆಸ್ಥಾನದಲ್ಲಿ, ಅವರ ರಾಜ್ಯಭಾರದಲ್ಲಿ ಕನ್ನಡನೇ ಅವರಿಗೆ ಪ್ರಿಯಾರಿಟಿ ಆಗಿತ್ತು, ಪ್ರಾಮುಖ್ಯತೆಯನ್ನು ಹೊಂದಿದ್ದನ್ನು ಕೂಡ ಇವತ್ತು ನಾವು ಒತ್ತಿ ಹೇಳಬೇಕಾಗಿದೆ. ಅವರ ಬ್ರಿಟಿಷರ ವಿರುದ್ಧ ಹೋರಾಟ, ಅವರು ಬ್ರಿಟಿಷ್ ಜೊತೆ ಕೈ ಜೋಡಿಸಿದ್ರೆ ಅವ್ರು ಇನ್ನೂ ಮಹಾರಾಜರಾಗಿ ಮುಂದುವರಿಬೋದಿತ್ತು. ಆದರೆ ಅವರ ವಿರುದ್ಧ ಹೋರಾಟ ಮಾಡಿ ತಮ್ಮನ್ನು ಕೂಡ ಶಹೀದಾದರು. ಅವರ ಮಕ್ಕಳು ಕೂಡ ಬ್ರಿಟಿಷರ ಸರೆಂಡರ್ ಆಗಿ ಅವರನ್ನು ಕೂಡ ಕೊಂದಾಕಿದ್ರು ಅವರು. ಸೊ ಇಂಥ ಒಬ್ಬ ದೇಶಭಕ್ತರನ್ನ ಮತ್ತೆ ನಾವು ಪರಿಚಯ ಮಾಡುವಂತ ಪ್ರಯತ್ನ ನಮ್ಮಿಂದ ಆಗಬೇಕು, ನಿಮಗಿಂತಲೂ ನಮ್ಮಿಂದ ಆಗಬೇಕು ಹೆಚ್ಚು.
ಟಿಪ್ಪು ಸುಲ್ತಾನ್ ಅವರ ಕಾರ್ಯವೈಖರಿ ನಾವೆಲ್ಲರಿಗೂ ಹೇಳುವಂತ ಪ್ರಯತ್ನ ಮಾಡಬೇಕು. ನಿಮ್ಮಲ್ಲಿ ಒಂದು ವಿನಂತಿ ಅಂದ್ರೆ, ನೀವು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ನೀವು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳೇನು, ಬಸವಣ್ಣವರ ವಿಚಾರಗಳೇನು, ಕೊಲ್ಹಾಪುರದ ಶಾಹು ಮಹಾರಾಜರ ವಿಚಾರ ಏನು, ನಾರಾಯಣ ಗುರುಗಳ ವಿಚಾರಗಳೇನು, ಇವೆಲ್ಲ ತಿಳ್ಕೊಳ್ಳಿಕ್ಕೆ ಅವ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಯಾಕಂದ್ರೆ ಬೇರೆಯವರ ವಿಚಾರಗಳು ಗೊತ್ತಿದ್ರೆ ನಮಗೆ ಮುಂದೆ ಹೋಗ್ಲಿಕ್ಕೆ ಅನುಭವ ಆಗ್ತದೆ. ಅಂಬೇಡ್ಕರ್ ಅವರು ಮಾತು ಹೇಳ್ತಾರ, ಯಾರಿಗೆ ಇತಿಹಾಸ ಗೊತ್ತಿದೆ ಅವ್ರು ಮಾತ್ರ ಇತಿಹಾಸವನ್ನ ಮಾಡಬಲ್ಲರು, ಸೃಷ್ಟಿ ಮಾಡಕ್ಕೆ. ನಿಮಗೆ ಇತಿಹಾಸ ಗೊತ್ತಿಲ್ಲ, ನೀವು ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕೆ ಆಗೋಲ್ಲ. ಅದಕ್ಕೆ ಎಲ್ಲ ಕಾರ್ಯಕ್ರಮಗಳು ಕೂಡಿ, ಎಲ್ಲ ಜಯಂತಿಗಳಲ್ಲಿ ಕೂಡಿ ಅವರ ವಿಚಾರಗಳನ್ನ, ಅವ್ರ ಹೋರಾಟಗಳನ್ನ ತಿಳ್ಕೊಳ್ಳಿಕ್ಕಾದ್ರೆ ನಾವು ಇನ್ನೂ ನಮ್ಮ ಬದುಕು ಬಹಳಷ್ಟು ಹಗರ ಆಗ್ತದೆ. ಅವ್ರು ಏನು ಮಾಡಿದ್ರು, ಹೋರಾಟ ಯಾಕೆ ಮಾಡಿದ್ರು, ನಮಗೋಸ್ಕರ ಏನು ಅವ್ರದ ಪ್ರಿಯಾರಿಟಿ ಇತ್ತು, ಸೊ ಎಲ್ಲ ತಿಳ್ಕೊಂಡ್ರೆ ನಾವು ಬಹಳ ಸುಲಭವಾಗಿ ದೇಶದಲ್ಲಿ ಮುಂದೆ ಹೋಗಲಿಕ್ಕೆ ಸಾಧ್ಯತೆ. ಹಿಂದಿನ 10 ವರ್ಷಗಳಿಂದ ಭಾರತ ಬೇರೆ, ಈಗ 12 ವರ್ಷದ ಭಾರತ ಬೇರೆ ಆಗಿದೆ. ಇದ್ರ ವಿರುದ್ಧ ನಾವೆಲ್ಲ ಒಂದಾಗಬೇಕಾಗಿದೆ. ಮುಂಚೆ ಇದ್ರೆ ಅದು ಓಕೆ ನಡೀತಾ ಇತ್ತು. ಈಗ ಹೆಜ್ಜೆ ಹೆಜ್ಜೆಗೂ ಸಮಸ್ಯೆ ಇದೆ. ಅದಕ್ಕೆ ದಲಿತರ ಸಮಸ್ಯೆ ಒಂದೇ ಇದೆ, ಮುಸಲ್ಮಾನರ ಸಮಸ್ಯೆ ಒಂದೇ ಇದೆ, ನಮ್ಮ ಸಮಸ್ಯೆ ಎಲ್ಲ ಒಂದೇ ಇದೆ. ನಿಮ್ಮನ್ನು ಒಂದು ರೀತಿಯಿಂದ ತೊಂದರೆ ಕೊಟ್ಟರೆ ನಮಗೊಂದು ರೀತಿಯಿಂದ ತೊಂದರೆ ಕೊಡ್ತಾರೆ. ಸೊ ಅದಕ್ಕೆ ನಾವೆಲ್ಲ ಒಂದೇ ವೇದಿಕೆ, ಒಂದೇ ಪ್ಲಾಟ್ಫಾರ್ಮ್ ಬಂದು ನಮ್ಮ ಸಮಸ್ಯೆಗಳನ್ನ ಪರಿಹಾರ ಕೊಡಲಿಕ್ಕೆ ನಾವು ಒಂದಾಗೋದು ಬಹಳ ಅವಶ್ಯಕತೆ ಇದೆ. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಚಿಂತನೆಗಳು ಬಹಳ ಅವಶ್ಯಕತೆ ಇದೆ, ಬದಲಾವಣೆ ಬಹಳ ಅವಶ್ಯಕತೆ ಇದೆ. ಅದಕ್ಕಾಗಿ ನಾವೆಲ್ಲ ಕೂಡ ಒಟ್ಟಾಗಿ ಹೋರಾಟ ಮಾಡೋದು ಬಹಳ ಅವಶ್ಯಕತೆ ಇದೆ. ಏಕತಾ ಸಮ್ಮೇಳನ ಬಹಳ ಅವಶ್ಯಕತೆ ಇದೆ, ಎಲ್ಲ ತಾಲೂಕುಗಳಲ್ಲಿ ಆಗಬೇಕು. ಮೊನ್ನೆ ನಿಮ್ಮ ವಕ್ಫ್ ಅಧ್ಯಕ್ಷರ ನೇತೃತ್ವದಲ್ಲಿ
ಭೀಮರಾವ್ ಭೀಮಲಿಂಗಾಯ ನಮಃ.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯದಿನಾ ಶಫಿಯನಾ ನಬಿಯನಾ ಹಬೀಬನಾ ಮೌಲಾನಾ ಮೊಹಮ್ಮದಿನ್ ವಬಾರಿಕ್ ವಸಲ್ಲಿಂ. أعوذ بالله من الشيطان الرجيم. بسم الله الرحمن الرحيم. الحمد لله رب العالمين. الرحمن الرحيم. مالك يوم الدين. إياك نعبد وإياك نستعين. اهدنا الصراط المستقيم صراط الذين أنعمت عليهم غير المغضوب عليهم ولا الضالين. آمين. मैं कौन, मेरी जिम्मेदारी क्या, मुझे क्या करना है, क्या नहीं करना है, बड़ों से कैसे सलूक करना, बुजुर्गों से कैसे सलूक करना, पड़ोसन से कैसे सलूक करना, अवाम से कैसे सलूक करना, अगर मैं ये समझ लूं तो मेरे अंदर ही खुदा है। कूडल संगम देवाय नमः।
ಸ್ವಾಮಿ ಮಹೇಶ್ವರಾನಂದ ಸ್ವಾಮೀಜಿ ಕಿ, ಮಹೇಶ್ವರಾನಂದ ಸ್ವಾಮೀಜಿ ಕಿ.
पत्थर में जान नहीं है, अगर उसमें खुदा है तो इस जिस्म में 72,000 रग हैं, 200 हड्डियां हैं, 6 लीटर खून है, किडनी है, लीवर है, हार्ट है। हार्ट अपना काम कर रहा है। किस लिए काम कर रहा है? यहां अंदर खुदा है। ಕೂಡಲ ಸಂಗಮ ದೇವಾಯ ನಮಃ. ನೀರು ಕಂಡಲ್ಲಿ ಮುಳುಗುವರು ಅಯ್ಯ, ಮರ ಕಂಡಲ್ಲಿ ಸುತ್ತುವರು, ಬತ್ತುವ ಜಲ ಒಣಗುವ ಮರವ ನೆಚ್ಚಿದವರು ನಿಮ್ಮ ನೆತ್ತ ನೆಚ್ಚುವರಯ್ಯ ಕೂಡಲ ಸಂಗಮ ದೇವ. ನೀರು ಕಂಡಲ್ಲಿ ಮುಳುಗುವರು. पानी में डुबकी लगाने वाले पेड़ों को खुदा मानने वाले, कौन सा पानी, कौन सा पेड़, सूखने वाली नदी, गिरने वाला पेड़ को खुदा मानेंगे तो ऐ खुदा, तुझे कब मानेंगे ये लोग? कूडल संगम देवाय नमः। मैं गुजारिश करना चाहता हूं, हमारे आदरणीय मंत्री साहब एक मिनट के लिए मेरे पास आए। ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ಡೋಹಾರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಶಿವಶರಣ ಅಂಬಿಗರ ಚೌಡಯ್ಯ, ನಿಜ ಶರಣ ನೂಲಿಯ ಚೆನ್ನಯ್ಯ, ಓ ನನ್ನ ಅಣ್ಣಯ್ಯ. इस तरह बोल के बसवन्ना जी ने सबको बुलाया और मादार चन्नैया महास्वामी अनुभव मंटप में बसवन्ना के साथ में थे। ऐसे परम श्रेष्ठ मादार चन्नैया हमारे स्वामी जी है। किसके अंदर वो ताकत है? ಅಪ್ಪನು ಮಾದಾರ ಚೆನ್ನಯ್ಯ, ये बोलने की ताकत सिर्फ बसवन्ना के पास में है। ऐसे मादार चन्नैया स्वामी के वंश में पैदा हुए हमारे आरबी तिम्मापुर साहब को मैं धन्यवाद देना चाहता हूं। ऐसे मादार चन्नैया महास्वामी के आप वंश में पैदा हुए, बहुत बहुत शुक्रिया। आदरणीय मंत्री साहब, मैं बैठने के लिए गुजारिश करना चाहता हूं।
अभी अभी तशरीफ लाए हुए मोहतरम जनाब मौलाना अबू।